ಬೆಂಗಳೂರಿನ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಅಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಪಾಯಿಂಟ್ ಇಪ್ಪತ್ಮೂರು ಕೋಟಿ ರು ನಿವ್ವಳ ಲಾಭ ಗಳಿಸಿದ್ದು, ಈ ಕುರಿತು ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಅಧ್ಯಕ್ಷ ಡಿಆರ್ ವಿಜಯ್ ಸಾರಥಿ ನೇತೃತ್ವದಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಹಾಗೆಯೇ ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಸಂಪೂರ್ಣ ಡಿಜಿಟಲೀಕರಣವಾಗಲಿದೆ ಮತ್ತು ಎಟಿಎಂ ಸೆಂಟರ್ ಸಹ ಆರಂಭವಾಗಲಿದೆ. ಈ ಸಂದರ್ಭದಲ್ಲಿ ಬ್ಯಾಂಕ್ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ರಂಗಧಾಮ ಶೆಟ್ಟಿ, ನಿರ್ದೇಶಕರಾದ Venkatachalapathi, B L P Rudramurthy, Nagabhushan, S Satyamurthy, M C Palanetra, Lohith G, Nanjegowda P K, Ravindra N, Mahalakshmi H, Maruti, Annapurnamma, Rachana S, Jayalakshmi G Totagera, ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ಐವತ್ತೈದನೇ ವಾರ್ಷಿಕ ಮಹಾಸಭೆಗೆ ಎಲ್ಲ ಸದಸ್ಯರುಗಳಿಗೆ ಹಾಗೂ ಗ್ರಾಹಕರಿಗೆ ನನ್ನ ಹಾಗೂ ನಮ್ಮ ನಿರ್ದೇಶಕ ಮಂಡಳಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವತ್ತು ನಮ್ಮ ಬ್ಯಾಂಕು ರಂಗಧಾಮ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಐವತ್ತೈದು ವರ್ಷಗಳ ಹಿಂದೆ ಸ್ಥಾಪನೆ ಆಗಿ ಐವತ್ತೈದು ವರ್ಷಗಳ ನಿರಂತರವಾಗಿ ಜನಸೇವೆಯನ್ನು ಮಾಡಿಕೊಳ್ತಾ ಬರ್ತಾ ಇದೆ. ಇವತ್ತು ಐವತ್ತೈದನೇ ವಾರ್ಷಿಕ ಸಭೆಯಲ್ಲಿ ನಾನು ಅಧ್ಯಕ್ಷನಾಗಿ ಈ ಮೊದಲನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀನಿ. ನನ್ನ ಅಧ್ಯಕ್ಷತೆಯಲ್ಲಿ ಮೊದಲನೇ ವಾರ್ಷಿಕೋತ್ಸವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸೇವೆ ಯಾವಾಗಲೂ ನಿರಂತರವಾಗಿ ನಡೆಯೋದಕ್ಕೋಸ್ಕರ ನಾವು ನಮ್ಮ ಗ್ರಾಹಕರಿಗಾಗಲಿ ನಮ್ಮ ನಿರ್ದೇ ನಮ್ಮ ಸದಸ್ಯರುಗಳಿಗಾಗಲಿ ಒಂದು ಸೇವೆಯನ್ನು ಕೊಡಬೇಕು, ಯಾರೂ ಕೊಡೋಕ್ಕಾಗದೇ ಇರುವಂಥ ಸೇವೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಬ್ಯಾಂಕಿನ ಒಂದು ನಾವು ಆದರ್ಶ ಆದರ್ಶವಾಗಿ ಬೆಳೀಬೇಕು ಅಂತ ಹೇಳಿ ನಾವು ಇಡೀ ನಮ್ಮ ನಿರ್ದೇಶಕ ಮಂಡಳಿ ನಿರ್ಧಾರ ಮಾಡಿದೆ. ಬೇಕಾದಷ್ಟು ಹೋದ ಹೋದ ವರ್ಷ ಇದೇ ಒಂದು ಸಮಯದಲ್ಲಿ ನಾವು ಸಾಕಷ್ಟು ಭರವಸೆಗಳನ್ನು ಕೊಟ್ಟಿದ್ವಿ. ಆ ಎಲ್ಲ ಭರವಸೆಗಳನ್ನು ಈಡೇರ್ ಈಡೇರಿಸಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಈ ವರ್ಷದ ಅಂತ್ಯಕ್ಕೆ ಈ ಒಂದು ಇದಕ್ಕೆ ಐವತ್ತು ನಾಲ್ಕು ಕೋಟಿಗಳಷ್ಟು ನಮಗೆ ಹೋದ ವರ್ಷದಿಂದ ಇವಾಗಿನ ತನಕ ಸುಮಾರು ಅರವತ್ತು ಕೋಟಿಗಳಷ್ಟು ಡೆಪಾಸಿಟ್ಸ್ ಬಂದಿದೆ. ಹಾಗೆ ಲೋನ್ಸು ಅಷ್ಟೇ, ನಾವು ಏನು ಅನ್ಕೋತಾ ಇದ್ದೀವಿ ಲೋನ್ಸ್ ಪ್ರಮಾಣನೂ ಹೆಚ್ಚಿಗೆ ಬೆಳ್ಕೊಂಡೋಗಿದೆ. ನಾವು ಲೋನ್ ಮೇಳ ಅಂತ ಮಾಡಿದ್ವಿ. ಲೋನ್ ಮೇಳ ಮಾಡಿದಾಗಲೂ ಸಹ ಉತ್ತಮವಾದ ಪ್ರತಿಕ್ರಿಯೆ ಬಂತು. ಇದಕ್ಕೆಲ್ಲ ನಮ್ಮ ನಿರ್ದೇ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ ಸದಸ್ಯರುಗಳ ಒಂದು ನಂಬಿಕೆನೇ ಈ ಒಂದು ಬ್ಯಾಂಕ್ ಬೆಳವಣಿಗೆ ಆಗಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವಾಗಲೂ ಯಾವುದೇ ಒಂದು ಸಂಸ್ಥೆ ಬೆಳೀತಾ ಇದೆ ಅಂದರೆ ವರ್ಷ ವರ್ಷಕ್ಕೆ ಏನಾದರೂ ಒಂದು ಸಾಧನೆಯನ್ನು ಮಾಡಿಕೊಂಡು ಹೋಗ್ತಾ ಇರಬೇಕು. ಹೋದ ಹೋದ ವರ್ಷ ಏನು ಸಾಧನೆ ಮಾಡಿದ್ದೀವಿ, ಮುಂದಿನ ವರ್ಷ ಏನು ಸಾಧನೆ ಮಾಡ್ತೀವಿ ಅನ್ನೋದನ್ನು ಕೂಡ ಸಹ ನಾವು ಏನು ಹೇಳಿದ್ದನ್ನು ಮಾಡ್ತೀವಿ, ಮಾಡಿದ್ದನ್ನು ನಡೆಸ್ತೀವಿ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡಿದ್ದೀವಿ. ಇದು ಹೀಗೆ ಮುಂದುವರಿಯುತ್ತೆ. ನಾವು ಈ ವರ್ಷವೂ ಅಷ್ಟೇ ಸಾಕಷ್ಟು ನಾವು ಹೋದ ವರ್ಷದ ಬ ಹೇಳಬೇಕು ಅಂದರೆ zero percent N P A ಮಾಡ್ತೀವಿ ಅಂಥೇಳಿ ಆಶ್ವಾಸನೆ ನಿಮ್ಮೆಲ್ಲರ ಮುಂದೆ ಕೊಟ್ಟಿದ್ದೆ. ಆ ಝೀರೋ ಪರ್ಸೆಂಟ್ ಎನ್ ಪಿ ಎನ ಮಾಡಿ ತೋರಿಸಿದ್ದೀವಿ. ಸರಿ, ಅಂದರೆ ನಾವೊಬ್ಬರೇ ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಎಲ್ಲ ಸದಸ್ಯರುಗಳ ಒಂದು ಸಹಕಾರ ಹಾಗೆ ನಮ್ಮ ಒಂದು ನಮ್ಮ ಸಿಬ್ಬಂದಿಯ ಒಂದು ಅವಿತರವಾದ ಒಂದು ಸ್ವ ನಿಸ್ವಾರ್ಥವಾಗಿ ದುಡಿತಾ ಇರುವಂತಹ ಒಂದು ಸೇವೆಯನ್ನು ಸಹ ಈ ಬ್ಯಾಂಕ್ ಬೆಳವಣಿಗೆ ಆಗಕ್ಕೆ ಮುಖ್ಯ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವರ್ಷದಲ್ಲಿ ಏನೇನು ಯೋಜನೆಗಳು ಇಟ್ಕೊಂಡಿದ್ದೀವಿ ಅಂತ ಹೇಳಿ ಮತ್ತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಈ ಹೋದ ವರ್ಷ ಏನನ್ನ ಮಾಡಿದ್ವಿ, ಈ ವರ್ಷ ಏನು ಮಾಡ್ತಾ ಇದ್ದೀವಿ ಅಂಥೇಳಿ. ಹೋದ ವರ್ಷ ನಾವು ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಖರ್ಚನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾಡಿದ್ವಿ, ಎರಡು ಬ್ರಾಂಚ್ಗಳನ್ನ within one and half month ಒಳಗಡೆ ಎರಡು ಬ್ರಾಂಚನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದೀವಿ. ಅಂದರೆ ಪ್ರತಿ ತಿಂಗಳು ಒಂದೂವರೆ ಲಕ್ಷ ರೂಪಾಯಿಂದ ನಾವು ರೆಡ್ಯೂಸ್ ಮಾಡಿದ್ದೀವಿ, ರೆಂಟ್ ಕಡಿಮೆ ಆಗ್ತಾ ಇದೆ. ಹಾಗೆ ಮುಂದಿನ ವರ್ಷವೂ ಸಹ ಸ್ವಂತ ಬಿಲ್ಡಿಂಗ್ಗಳು ಮಾಡಬೇಕು, ಸಂಸ್ಥೆಗೆ ಯಾವತ್ತೂ ಯಾವುದೇ ಸಂಸ್ಥೆಗೆ ಆಸ್ತಿ ಇರಬೇಕು ಅಂತೇಳಿ ಮುಂದಿನ ವರ್ಷದಿಂದ ಪ್ರತಿ ವರ್ಷ ಒಂದೊಂದು ಸ್ವಂತ ಬಿಲ್ಡಿಂಗ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹ ಸದಸ್ಯರ ಸಹಕಾರ ಬೇಕು ಅಂತ ಹೇಳಿ ಕೇಳ್ತಾ ಇನ್ನೂ ಮುಂದಕ್ಕೆ ಹೆಚ್ಚು ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ, ಅದನ್ನು ಮುಂದೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಆರ್ಥಿಕ ಮುಂದಿನ ಆರ್ಥಿಕ
ಆಮೇಲೆ ಮುಂದಿನ ಆರ್ಥಿಕ ವರ್ಷದಲ್ಲಿ ಕೇವಲ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆನೇ ಅಲ್ದಿರ ಹೊರಗಡೆ ಜಿಲ್ಲೆಗಳಲ್ಲೂ ನಮ್ಮ ಬ್ಯಾಂಕನ್ನು ವಿಸ್ತಾರ ಮಾಡಬೇಕು ಅನ್ನೋದು ಇಟ್ಕೊಂಡಿದ್ದೀವಿ. ಆಲ್ರೆಡಿ ಬಿಡದಿನಲ್ಲಿ ಅಥವಾ ರಾಮನಗರದಲ್ಲಿ ಮೊದಲನೇ ಬ್ರಾಂಚನ್ನು ಶುರು ಮಾಡೋದಕ್ಕೆ ಎಲ್ಲ ಸ ಒಂದು ಪ್ರಯತ್ನವನ್ನು ಪಟ್ಟಿದ್ದೀವಿ. ಅದಕ್ಕೆ ದೇವರ ಸಹಾಯ ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಆರ್ಥಿಕ ನಿವ್ವಳ ಲಾಭ ಎಷ್ಟು ಸರ್?
ಇಪ್ಪತ್ನಾಲ್ಕು ಇಪ್ಪತ್ತೈದು ಒನ್ ಟ್ವೆಂಟಿ ಫೈವ್ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಭ ಬಂದಿದೆ. ಲಾಭ ಮಾಡೋದಕ್ಕೂ ಸಾಕಷ್ಟು ಹೋದ ಸರಿ ನಾವು ಆರು ಕೋಟಿ ಲಾಭ ಮಾಡಿದ್ವಿ. ಸಾಕಷ್ಟು ಸರ್ಕಾರದಿಂದನೂ ಆಗಲಿ ಅಥವಾ ರಿಸರ್ವ್ ಬ್ಯಾಂಕಿಂದ ಆಗಲಿ ಆರ್ ಬಿ ಐಯಿಂದ ಆಗಲಿ ಒಳ್ಳೆಯ ಸಹಕಾರ ಸಿಗ್ತಾ ಇದೆ. ಎಲ್ಲ ಸಹಕಾರಿ ಬ್ಯಾಂಕ್ಗಳಿಗೂ ಆರ್ ಬಿ ಐ ಕೊಟ್ಟಿರೋ ಒಂದು ವರದಾನ ಅಂದರೆ ಓ ಟಿ ಎಸ್ ಸ್ಕೀಮು. ಆ ಓ ಟಿ ಎಸ್ ಸ್ಕೀಮಲ್ಲಿ ಹೋದ ವರ್ಷ ಹದಿನೇಳು ಕೋಟಿ ರೂಪಾಯಿನ ನಾವು ಸೆಟ್ರೇಟ್ ಮಾಡ್ಕೊಂಡಿದ್ದೀವಿ. ಈ ವರ್ಷವೂ ಯಾವುದು ಇದುವರೆಗೆ ಆ ಥರ ಬಂದಿಲ್ಲ. ಹೊಸದಾಗಿ ಯಾವುದು ಲೋನ್ ಇಶ್ಯೂ ಮಾಡಿದ್ದೀವಿ ನಾವು ಈ ಒಂದು ಟರ್ಮ್ ಬಂದಾಗಿಂದ ಯಾವುದು ಒಂದು ಎನ್ ಪಿ ಎ ಆಗಿಲ್ಲ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಾವೇ ಒಂದು ಯೋಜನೆಗಳು ಹಾಕ್ಕೊಳ್ತೀವಿ. ಸೆಂಟ್ರಲ್ ರಿಕವರಿ ಕಮಿಟಿ ಅಂತೇಳಿ ಮಾಡಿದ್ವಿ. ಸೆಂಟ್ರಲ್ ರಿಕವರಿ ಟೀಮನ್ನು ಮಾಡಿ ಯಾವುದೇ ಲೋನ್ ಕೊಟ್ಟಿದ ತಕ್ಷಣ ಅದನ್ನು ನಾವು ಕಟ್ಟೋ ಥರದಲ್ಲಿ ಯಾವುದೇ ಬ್ಯಾಂಕಲ್ಲಿ ಡೆಪಾಸಿಟರ್ಸು ಒಂದು ಕಡೆ ಆದರೆ ಲೋನ್ ಕೊಟ್ಟು ನಾವು ಜವಾಬ್ದಾರಿಯುತವಾಗಿ ಲೋನ್ ಕೊಟ್ಟ ಮೇಲೆ ಆ ಲೋನನ್ನು ಕಟ್ಟೋರು ಸಹ ಆ ಆ ಸಂಸ್ಥೆಯ ಆಸ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಡಿಜಿಟಲೀಕರಣ ಅನ್ನೋದು ಯಾವ ನಿಮ್ಮ ಬ್ಯಾಂಕ್ಗೆ ಪ್ರಾರಂಭ
ಈ ಮುಂದಿನ ಮುಂದಿನ ಮಾರ್ಚ್ ತರ್ಟಿ, ಇನ್ನೂ ಒಂದು ಆಶ್ವಾಸನೆ ಕೊಡ್ತೀನಿ, ಮುಂದಿನ thirty first March thirty first two thousand twenty six ಒಳಗಡೆ ಮೊಬೈಲ್ ಬ್ಯಾಂಕಿಂಗು ನಮ್ಮ ಬ್ಯಾಂಕಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಟ್ವೆಂಟಿ ಸೆವೆನ್ ಒಳಗಡೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ನಮ್ಮ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕು ಹೆಸರುವಾಸಿ ಆಗಬೇಕು ಅಂತಂದರೆ ಎ ಟಿ ಎಮ್ ಕಾರ್ಡ್ ಮಾಡ್ತಾ ಇದ್ದೀವಿ. ಮುಂದಿನ ಇಪ್ಪತ್ತೇಳನೇ ತ ಇಪ್ಪತ್ತೇಳನೇ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ನಮ್ಮ ಸುಬ್ರಹ್ಮಣ್ಯೇಶ್ವರ ಬ್ಯಾಂಕ್ ಎಲ್ಲರ ಹತ್ರ ಎ ಟಿ ಎಮ್ ಕಾರ್ಡ್ ಇರುತ್ತೆ, ಎಲ್ಲಿ ಬೇಕಾದ್ರೂ ಡ್ರಾ ಮಾಡುವಂಥ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಈ ಒಂದು ಫಸ್ಟ್ ಸ್ಟೇಜಲ್ಲಿ ಇಟ್ಕೊಂಡಿರೋದು ನೆಕ್ಸ್ಟ್ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಖಂಡಿತವಾಗ್ಲೂ ಮೊಬೈಲ್ ಬ್ಯಾಂಕಿಂಗ್ ಇದೆ. ಮೊಬೈಲ್ ಬ್ಯಾಂಕಿಂಗ್ನ ಮ್ಯಾಕ್ಸಿಮಮ್ ತ್ರೀ ಫೋರ್ ಮಂತ್ಸ್ ಒಳಗಡೆ ಮೊಬೈಲ್ ಬ್ಯಾಂಕಿಂಗ್ ಮಾಡ್ತೀವಿ. ಇವಾಗ ಯಾವುದು ಇಷ್ಟು ದಿವಸ ನಾವು ಅದು ಮಾಡೋಕ್ಕಾಗದೇ ಇರೋಕ್ಕೆ ರಿಸರ್ವ್ ಬ್ಯಾಂಕ್ ರಿಸ್ಟ್ರಿಕ್ಷನ್ಸ್ ಇತ್ತು, ಆ ರಿಸ್ಟ್ರಿಕ್ಷನ್ಸನ್ನು ಕೂಡ ತೆಗೆದಿದ್ದಾರೆ ನಮ್ಮ ಬ್ಯಾಂಕಿಂದ. ಅದ್ರ ಅದು ಅನುಕೂಲದಕ್ಕೋಸ್ಕರ ನಾವು ಏನು ಅಂದ್ಕೊಳ್ತೀವೋ ಆ ಸೇವೆಯನ್ನು ಕೊಡೋಕ್ಕೆ, ಇನ್ನೂ ಹೆಚ್ಚಿನ ಸೇವೆ ಕೊಡೋಕ್ಕೆ ನಾವು ಇಷ್ಟಪಡ್ತೀವಿ.
ಸರ್, ಈಗ ನಿಮ್ಮ ಬ್ಯಾಂಕಿನ ಸದಸ್ಯರನ್ನ ಹೆಚ್ಚು ಮಾಡಲಿಕ್ಕೆ ಏನು ಹೊಸ ಯೋಜನೆಯನ್ನ ಹಾಕೊಂಡಿದ್ದೀರಾ ಸರ್?
ಯಾವ ಸರ್?
ಈಗ ನಿಮ್ಮ ಸದಸ್ಯರನ್ನ ಹೆಚ್ಚು ಮಾಡಕ್ಕೆ, ಬ್ಯಾಂಕಿನ ಗ್ರಾಹಕರನ್ನ ಹೆಚ್ಚು ಮಾಡಲಿಕ್ಕೆ.
ಈಗ ನಾವು ಒಂದು ಯೋಚನೆ ಮಾಡಿದ್ದೀವಿ, ಈ ಜನರಲ್ ಬಾಡಿ ಆಗಿದ ತಕ್ಷಣ ನಮ್ಮ ಸದಸ್ಯರಿಗೆ ಕೇವಲ ಮನಿಗೆ ಮಾತ್ರ ನಾವು ಆರ ಇದು ಕೊಡಬಾರ್ದು, ಅವ್ರ ಆರೋಗ್ಯದ ಬಗ್ಗೆನೂ ಕೊಡಬೇಕು ಅಂತೇಳಿ ಒಂದು ಆರೋಗ್ಯದ ಕ್ಯಾಂಪು ಈ ಈ ಚೌಲ್ಟ್ರಿ ಅಥವಾ ಬೇರೆ ಚೌಲ್ಟ್ರಿ ಆಗೋಗ್ಲಿ, ಒಂದು ಚೌಲ್ಟ್ರಿನ ಓಪನ್ ಮಾಡಿ ಒಂದು ನರ್ಸಿ ಒಂದು ನರ್ಸಿಂಗ್ ಹೋಮನ್ನು ನಮ್ಮ ಬ್ಯಾಂಕಿಗೆ ತಗೊಳ್ತಾ ಇದ್ದೀವಿ. ಅಂದರೆ ಲೀಸ್ ಲೀಸ್ ಥರ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಥರ. ಅವರು ಒಂದು ತಿಂಗಳು ನಮ್ಮ ಮೆಂಬರ್ಸ್ ಯಾರೇ ಹೋಗಲಿ ಅವ್ರ ಕನ್ಸೆಷನ್ ರೇಟಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲಿ ನಾವು ಎರಡು ದಿವಸ ಮಾಡಬೇಕು ಅಂದ್ವಿ, ಇಲ್ಲ ಒಂದು ದಿವಸ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಎಲ್ಲ ಥರ ಸೌಕರ್ಯಗಳು ಇಲ್ಲಿ ಕೊಡ್ತೀವಿ. ಬಿ ಪಿಯಿಂದ ಹಿಡಿದು ಎಲ್ಲ ಫ್ರೀ ಚೆಕಪ್ ಮಾಡಿಸಿ ವಿದ್ಯಾರ್ಥಿಗಳಿಗೆ, ನಮ್ಮ ಸದಸ್ಯರುಗಳಿಗೆ ಅವರ ಮತ್ತು ಅವರ ಕುಟುಂಬದವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ.
ಸದಸ್ಯರು ಮತ್ತು ಕುಟುಂಬದ ಅವ್ರ ಕುಟುಂಬದವ್ರಿಗೆ.